ಇದರ ಅಂಗವಾಗಿ ಮೊನ್ನೆ ಸೋಮವಾರ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಅದರಲ್ಲೂ ಸ್ವಲ್ಪ ಅಚಾತುರ್ಯ ಅಚಾತುರ್ಯ ಆಗಿತ್ತು ಅಚಾತುರ್ಯವಾಗಿತ್ತು. ಅದಕ್ಕೆ ನಮ್ಮ ಅಧ್ಯಕ್ಷರಲ್ಲಿ ಕ್ಷಮೆ ಕೇಳ್ತೇನೆ. ಇದಕ್ಕೆ ಹನ್ನೆರಡು ಸಾವಿರದ ಆರುನೂರ ಅರವತ್ತೊಂಬತ್ತು ಕೋಟಿ ವೆಚ್ಚವಾಗಿರುತ್ತದೆ. ಈ ಯೋಜನೆಯ ಸದ್ಬಳಕೆಯನ್ನು ಪ್ರತಿ ವರ್ಷ ಅಂದರೆ ಅಂಕಿ ಅಂಕಿ ಅಂಶಗಳಲ್ಲಿ ನಾನು ಹೇಳಬೇಕಾದ್ರೆ, ನಮ್ಮ ಮುಳಬಾಗಿಲು ಕೋಲಾರ ವಿಭಾಗದಲ್ಲಿ ಸುಮಾರು ಮೂರು ಕೋಟಿ ಎಪ್ಪತ್ತೇಳು ಲಕ್ಷ ಪ್ರಯಾಣಿಕರು ಒಂದು ಒಂದು ವರ್ಷಕ್ಕೆ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಿದ್ದು, ಇದಕ್ಕೆ ನೂರು ಕೋಟಿ ಎಂಬತ್ತೈದು ಲಕ್ಷ ವೆಚ್ಚವಾಗುತ್ತದೆ. ಅದೇ ನಮ್ಮ ತಾಲೂಕುಗೆ ಬಂದಾಗ ನಮ್ಮ ತಾಲೂಕಿನಲ್ಲಿ ಅರವತ್ತು ಐದು ಲಕ್ಷ ಮಹಿಳಾ ಪ್ರಯಾಣಿಕರು ಇದರ ಪ್ರಯೋಜನವನ್ನು ಪಡೆದುಕೊಂಡಿದ್ದು, ಹತ್ತೊಂಬತ್ತು ಕೋಟಿ ಇಪ್ಪತ್ತೆರಡು ಲಕ್ಷ ಇದಕ್ಕೆ ವೆಚ್ಚವಾಗ ವೆಚ್ಚವಾಗುತ್ತದೆ. ಹತ್ತೊಂಬತ್ತು ಕೋಟಿ ಇಪ್ಪತ್ತೊಂದು ಲಕ್ಷ ನಮ್ಮ ತಾಲೂಕು ಮಟ್ಟದಲ್ಲಿ
ಒಂದು ವರ್ಷ ಸರ್ ಇದು?
ಒಂದು ವರ್ಷದ ಒಂದು ವರ್ಷದ್ದು. ಒಂದು ತಿಂಗಳಿಗೆ ಬಂದರೆ ನಮ್ಮ ತಾಲೂಕು ಮಟ್ಟದಲ್ಲಿ ಆರು ಲಕ್ಷ ನಲವತ್ತೇಳು ಸಾವಿರ ಮಹಿಳೆಯರು ಪ್ರಯಾಣಿಸಿ ಇದಕ್ಕೆ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಖರ್ಚಾಗುತ್ತದೆ. ನಮ್ಮ ಕೋಲಾರ ಜಿಲ್ಲೆಗೆ ಬಂದಾಗ ಮೂವತ್ತೇಳು ಲಕ್ಷ ಪ್ರಯಾಣಿಕರು ಮೂವತ್ ಮೂವತ್ತೆಂಟು ಲಕ್ಷ ಪ್ರಯಾಣಿಕರು ಪ್ರಯಾಣಿಸಿದ್ದು ಹತ್ತು ಕೋಟಿ ಇದಕ್ಕೆ ವೆಚ್ಚವಾಗಿರ್ತದೆ ಒಂದು ತಿಂಗಳಿಗೆ. ಅದೇ ನೆಕ್ಸ್ಟ್ ಇಯರ್ ಅಂದರೆ ಏಪ್ರಿಲ್ ಇಪ್ಪತ್ತ್ನಾಲ್ಕರಿಂದ ಮಾರ್ಚ್ ಇಪ್ಪತ್ತೈದರವರೆಗೂ ವಿವರಕ್ಕೆ ಬಂದಾಗ ನಮ್ಮ ತಾಲೂಕಿನಲ್ಲಿ ಎಂಬತ್ತೆಂಟು ಲಕ್ಷ ಅರವತ್ತೈದು ಸಾವಿರ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದು, ಇದಕ್ಕೆ ಇಪ್ಪತ್ತೆಂಟು ಲಕ್ಷ ಎಂಬತ್ತ್ಮೂರು ಸಾವಿರ ರೂಪಾಯಿ ಎಂಬತ್ತ್ಮೂರು ಸಾವಿರ ಖರ್ಚಾಗಿರ್ತದೆ. ನಮ್ಮ ಕೋಲಾರ ಜಿಲ್ಲೆಗೆ ಬಂದಾಗ ಐದು ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದು, ಇದಕ್ಕೆ ನೂರ ನಲವತ್ತಾರು ಕೋಟಿ ಖರ್ಚಾಗಿರ್ತದೆ. ಅದೇ ರೀತಿ ಒಂದು ತಿಂಗಳ ಆ ವರ್ಷದ ಒಂದು ತಿಂಗಳ ಸರಾಸರಿ ಸರಾಸರಿಗೆ ಬಂದಾಗ ಮುಳಬಾಗಿಲು ತಾಲೂಕಿನಲ್ಲಿ ಏಳು ಕೋಟಿ ಏಳು ಕೋಟಿ ಏಳು ಲಕ್ಷ ಮೂವತ್ತೊಂಬತ್ತು ಸಾವಿರ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದು, ಇಪ್ಪತ್ನಾಲ್ಕು ಕೋಟಿ ಖರ್ಚಾಗಿರ್ತದೆ. ಅದೇ ನಮ್ಮ ಕೋಲಾರ ಜಿಲ್ಲೆಗೆ ಬಂದ ಖರ್ಚಾಗಿರ್ತದೆ. ಈ ರೀತಿ ಇದುವರೆಗೂ ನಮ್ಮ ಕೋಲಾರ ವಿಭಾಗದಲ್ಲಿ ಒಟ್ಟಾಗಿ ಅಂದರೆ ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈ ಜುಲೈವರೆಗೂ ಆ ಸರಾಸರಿಗೆ ಬಂದಾಗ ಮುಳಬಾಗಿಲು ತಾಲೂಕಿಗೆ ಬಂದಾಗ ಒಂದು ಕೋಟಿ ಎಂಬತ್ತು ಲಕ್ಷ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದು, ಇದಕ್ಕೆ ಐವತ್ತೇಳು ಕೋಟಿ ಅರವತ್ತೆರಡು ಲಕ್ಷ ಖರ್ಚಾಗಿರ್ತದೆ. ನಮ್ಮ ಕೋಲಾರ ಜಿಲ್ಲೆಗೆ ಬಂದಾಗ ಹತ್ತು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳಾ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದು, ಇದಕ್ಕೆ ಇನ್ನೂರ ತೊಂಬತ್ತೈದು ಕೋಟಿ ಅರವತ್ನಾಲ್ಕು ಲಕ್ಷ ಖರ್ಚಾಗಿರ್ತದೆ. ಅಂದಿನಿಂದ ಇಂದಿನವರೆಗೂ ಒಂದು ತಿಂಗಳಿನ ಆವರೇಜ್ ಅಂದರೆ ಸರಾಸರಿಗೆ ಬಂದಾಗ ಮುಳಬಾಗಿಲು ತಾಲೂಕಿನಲ್ಲಿ ಏಳು ಲಕ್ಷ ಹತ್ತೊಂಬತ್ತು ಸಾವಿರ ಜನ ಒಂದು ತಿಂಗಳು ಪ್ರಯಾಣಿಸುತ್ತಿದ್ದು, ಇದಕ್ಕೆ ಎರಡು ಕೋಟಿ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತಿರುತ್ತದೆ. ಅದೇ ರೀತಿ ಕೋಲಾರ ಜಿಲ್ಲೆಗೆ ಬಂದಾಗ ನಲವತ್ತು ಲಕ್ಷ ತೊಂಬತ್ತೇಳು ಸಾವಿರ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದು, ಇದಕ್ಕೆ ಹನ್ನೊಂದು ಕೋಟಿ ಎಂಬತ್ತೆರಡು ಸಾವಿರ ಖರ್ಚಾಗಿರುತ್ತದೆ ಅವರೇ ಸರಾಸರಿ ಬಂದಾಗ. ಈ ಯೋಜನೆಯ ಈ ಯೋಜನೆಯಿಂದ ಮಹಿಳೆಯರಿಗೆ ಒಂದು ಆರ್ಥಿಕವಾಗಿ ಸದೃಢ ಸದೃಢಗೊಳ್ಳಲು ಒಂದು ಉತ್ತಮ ಅಡಿಪಾಯ ಹಾಕಲಾಗಿದ್ದು, ಇದನ್ನು ಎಲ್ಲ ಮಹಿಳಾ ಪ್ರಯಾಣಿಕರು ಅತ್ಯಂತ ಉತ್ತಮ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಮಾಡಿಕೊಳ್ತಾ ಇದ್ದಾರೆ.
నా చెప్పండి. నా రే మీకు మాట్లాడి చెప్పండి. అట్లా ఐదేదంటే ఇది ఉండాలంట. ఎన్ని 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 శుక్రవారం పొద్దున్నే మీకు ఫోన్ చేస్తాను.
ಇದರಿಂದ ಒಂದು ಊರಿಂದ ಇನ್ನೊಂದು ಊರಿಗೆ ಕೂಲಿ ಕೆಲಸಕ್ಕೆ ಹೋಗುವ ಮಹಿಳಾ ಪ್ರಯಾಣಿಕರಾಗಲಿ, ಉದ್ಯೋಗದಲ್ಲಿರುವಂತಹ ಮಹಿಳಾ ಪ್ರಯಾಣಿಕರಾಗಲಿ, ಶೈಕ್ಷಣಿಕ ಪ್ರವಾಸಕ್ಕಾಗಲಿ, ಇಲ್ಲ ಒಂದು ಧಾರ್ಮಿಕ ಕ್ಷೇತ್ರಗಳಿಗಾಗಲಿ ಹೋಗುವಂಥ ಎಲ್ಲ ಮಹಿಳಾ ಪ್ರಯಾಣಿಕರಿಗೂ ಇದರಿಂದ ತುಂಬ ಅನುಕೂಲವಾಗಿದ್ದು, ಅವರು ಆರ್ಥಿಕವಾಗಿ ಸದೃಢಗೊಳ್ಳಲು ಒಂದು ಉತ್ತಮ ಯೋಜನೆಯಾಗಿದೆ.
ఆదినారాయణ శుక్రవారం పొద్దున్న వస్తారు. ఇది కూర్చొని చోటు ఎన్ని కావాలి పదనాలు చెప్తాను. శనివారము సాయంకాలం వేయచ్చు. ఐదు రేపు శుక్రవారం రేపే కదా. మొన్న పొద్దున్నే ఫోన్ చేస్తాను. రేపు పొద్దున్నే నేను వస్తాను. ఏడు గంటలకల్లా ఫోన్ చేస్తాను. గొడవ కదా.
ಇದರ ಇದನ್ನು ಇಂಟರ್ಸ್ಟೇಟ್ ಅಂದರೆ ಅಂತಾರಾಜ್ಯ ಮಾರ್ಗಗಳಲ್ಲಿ ಫಸ್ಟು ಸ್ಟಾರ್ಟ್ ಆಗಿರುತ್ತೆ ಆ ರೂಟು.
ఏడు గంటలకు ఫోన్ చేస్తాను మొన్న. ఎవరికి చెప్పింది ఎందుకు చెప్పేది ఐదేదంటే కావాలంటే.
ಇಲ್ಲಿಂದ ಮುಳು ಬೆಂಗಳೂರಿಗೆ ಹೋಗುತ್ತೆ, ಬೆಂಗಳೂರಿಂದ ತಿರುಪತಿ ಹೋಗುತ್ತೆ.
ఓకే
ಆ ವಾಹನಗಳಲ್ಲಿ ಇಲ್ಲಿಂದ ಬೆಂಗಳೂರಿಗೆ ಹೋಗೋ ಗಾಡಿಗಳಲ್ಲಿ ಫ್ರೀ ಇರುತ್ತೆ. ಬಟ್ ಅದೇ ಬೆಂಗಳೂರಿಂದ ತಿರುಪತಿಗೆ ಹೋಗುವಾಗ ಅದರಲ್ಲಿ ಫ್ರೀ ಇರಲ್ಲ. ಅದು ಅಂತಾರಾಜ್ಯ ಮಾರ್ಗಗಳಲ್ಲಿ ಮಾತ್ರ ಇದು. ಉಳಿದ ಇಂತಹ ಎಲ್ಲ ಮಾರ್ಗಗಳಲ್ಲೂ ವೇಗದೂತ ಇರ್ಬೋದು, ಸಾಮಾನ್ಯ ಇರ್ಬೋದು, ಎಲ್ಲ ಮಾರ್ಗಗಳಲ್ಲೂ ಈ ಯೋಜನೆಯು ಮಹಿಳಾ ಪ್ರಯಾಣಿಕರಿಗೆ ಉಚಿತ ಪ್ರಯಾಣದ ವ್ಯವಸ್ಥೆ ಕಲ್ಪಿಸ ಕಲ್ಪಿಸಲಾಗುತ್ತದೆ. ಇದನ್ನು ಕೆಲವರು ತಪ್ಪು ಕಲ್ಪನೆ ಮಾಡ್ಕೊಂಡಿರ್ತಾರೆ. ಆದರೆ ನಮ್ಮ ಹತ್ರ ಹಾರ್ಡ್ ಕಾಪಿನೇ ಇರಬೇಕು ಅಂತ ಆ ಥರ ಏನಿಲ್ಲ. ಮೊಬೈಲಲ್ಲಿ ಇದ್ರೂ ಸಾಕು. ಒಂದು ಗುರುತಿನ ಚೀಟಿ ಯಾವುದಾದ್ರೂ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಎಲೆಕ್ಷನ್ ಕಾರ್ಡ್ ಆಗಿರ್ಬೋದು, ಇಲ್ಲ ಎಲೆಕ್ಷನ್ ಕಾರ್ಡ್ ರೇಷನ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಯಾವುದಾದ್ರೂ ಆಗಲಿ ನಮ್ಮ ಫೋನಲ್ಲಿ ಇದ್ದರೆ ಸಾಕು. ಅಂದರೆ ಮೊಬೈಲ್ ಚಾರ್ಜಲ್ಲಿ ಇರಬೇಕು. ಯಾರಾದ್ರೂ ತನಿಖಾಧಿಕಾರಿ ಬಂದು ಪರೀಕ್ಷಿಸಿದಾಗ ತೋರಿಸುವಂಥ ಗುರುತಿನ ಪ್ರೂಫ್ಗೆ ಇರಬೇಕು. ಇದರ ಸದ್ಬಳಕೆಯನ್ನು ಎಲ್ಲರೂ ಪ್ರಯಾಣ ಪಡ್ಕೋಬೋದು. ಇದರ ಬಗ್ಗೆ ಯಾವುದೇ ಒಂದು ವಿವಾದ ಅದು ದೂರ ಆಗಲಿ, ನನ್ನ ಮೊಬೈಲ್ ಸಂಖ್ಯೆ ಇರುತ್ತೆ, ನೀವು ದಯವಿಟ್ಟು ಬರ್ಕೊಳ್ಳಿ. ಈ ಸಂಖ್ಯೆಗೆ ಕರೆ ಮಾಡಿದ್ರೆ double seven six zero double nine zero six one eight ಈ ನಂಬರ್ ಕರೆ ಮಾಡಿದ್ರೆ ನಮ್ಮ ಕಂಡ ನಮ್ಮ ಕಂಡಕ್ಟರ್ ಆಗಲಿ, ಡ್ರೈವರ್ ಆಗಲಿ, ಯಾರಾದರೂ ರಿಸೀವ್ ಮಾಡೋದು.
ನಿಮ್ಮ ಹೆಸರು ಹೇಳಿ ಹೆಸರು. You are Pasha.
Answer Pasha ಅಂತ
Sir.
ನಮ್ಮ ಚಾಲಕ ನಿರ್ವಾಹಕರು. ಕೆಲವರು ಮೊದಲು ಮೊದಲಿಗೆ ಈಗಿಲ್ಲ ಯಾರೂ, ಮೊದಲು ಮೊದಲಿಗೆ ಇದನ್ನ ಕಂಡು ಸ್ವಲ್ಪ
ಇವಾಗ ಇದ್ರಲ್ಲಿ ನಿಮ್ದು ಡಿಪಾರ್ಟ್ಮೆಂಟ್ ಏನ್ ಕಂಪ್ಲೇಂಟ್ ಇದೆ ಅಂದ್ರೆ, ಇವಾಗ ನಾವು ನಿಮ್ಗೆ ನಿಮ್ಗೆ ಡಿಪಾರ್ಟ್ಮೆಂಟ್ ಸಾರಿಗೆ ಇಲಾಖೆ ಇದೆಯಲ್ಲ, ಕೆ ಎಸ್ ಆರ್ ಟಿ ಸಿಗೆ ಸರ್ಕಾರ ಏನ್ ನೀವು ಟಿಕೆಟ್ ಕೊಡ್ತೀರಾ, ಅದಕ್ಕೆ ಸರ್ಕಾರ ನಿಮ್ಗೆ ದುಡ್ಡು ಕೊಡ್ತಾ ಇದೆ ಅಲ್ವಾ?
ಹೌದು.
ಫ್ರೀಯಾಗಿ ನೀವೇನ್ ಕೊಡ್ತೀರಾ ನಿಮ್ ಡಿಪಾರ್ಟ್ಮೆಂಟ್, ನಿಮ್ K S R T C?